ಇವತ್ತು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ ನಿನ್ನೆ ರಾತ್ರಿಯಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ ಸರ್ಕಾರ ಮಾತುಕತೆ ನಡೆಸೋದ್ರಲ್ಲಿ ವಿಫಲ ಆಗಿದೆ ಖಂಡಿತವಾಗೂ ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಇದೇ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಮೇಲೆ ಎಸ್ಮಾ ಹಾಕ್ತೀನಿ ಡಿಸ್ಮಿಸ್ ಮಾಡ್ತೀನಿ ಅಂತ ಹೆದರಿಸ್ತೀಯಲ್ಲಪ್ಪ ನಿನ್ನ ಕುರ್ಚಿ ಎಷ್ಟು ಶಾಶ್ವತ ಅಂತ ತಿಳ್ಕೊಂಡಿದೀಯಾ ಅಂತೇಳಿ ಹೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದರು ಈಗ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನೀವು ಎಷ್ಟು ದಿನ ಇದೆ ಅಂತ ತಿಳ್ಕೊಂಡಿದ್ದೀರಿ ಇಷ್ಟು ಬಾಕಿ ಉಳಿಸ್ಕೊಂಡು ನಾವು ಫ್ರೀ ಕೊಡ್ತೀನಿ ಅಂತೇಳಿ ಹೇಳಿ ನೌಕರರಿಗೆ ಸಂಬಳ ಇಲ್ಲ ಮಾಡ್ತಾಯಿದ್ದೀರಲ್ಲ ನೀವೆಲ್ಲಿಗೆ ತೊಗೊಂಡೋಗಿ ಇದ್ದೀರಿ ಅವ್ರನ್ನ ಶ್ರಮಜೀವಿಗಳವರು ಕರೆದು ಮಾತಾಡಬೇಕು ಎಲ್ಲದೂ ಅವ್ರು ಹೇಳಿದ್ನ ಕೊಡಬೇಕು ಅಂತ ಹೇಳಿ ಹೇಳಿ ಅಲ್ಲ ಸಾಧ್ಯವಾದಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತಾಡಿ ಬಗೆಹರಿಸುವಂಥ ಕೆಲಸ ನೀವು ಮಾಡಬೇಕು ಇದು ಬಿಟ್ಟು ಏನೋ ಅಂಬಕ್ಕೆ ಮಾಡಿದ್ರೆ ಅನುಭವಿಸುವಂಥವ್ರು ಪ್ರಯಾಣಿಕರು ಇವತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗಿದೆ ಈ ನಿಟ್ಟಿನಲ್ಲಿ ಖಾಸಗಿ ಬಸ್ನವರು ಖಾಸಗಿ ವಾಹನದವರು ಹಣ ಮಾಡ್ತಾ ಇದ್ದಾರೆ ಎಕ್ಸ್ಪ್ಲೈಟ್ ಮಾಡ್ತಾ ಇದ್ದಾರೆ ನಾವು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ನೂರು ರೂಪಾಯಿ ತೊಗೊಳ್ಳೋದ್ರ ಕಡೆ ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಜನಸಾಮಾನ್ಯರ ಹಣ ಈ ರೀತಿ ಬಸ್ಸಿಗೆ ಹೋಗೋರು ಯಾರು ಈಗ ಎಲ್ಲರೂ ಸಹ ಸಾಮಾನ್ಯ ಜನ ಬಡವರು ಅವ್ರ ಹಣ ಈ ರೀತಿ ವ್ಯರ್ಥ ಖರ್ಚಾಗೋದ್ರ ಬದಲಿಗೆ ಸರಿಯಾದಂಥ ರೀತಿಯಲ್ಲಿ ಕರೆದು ನೆಗೋಸಿಯೇಷನ್ ಮಾಡಬೇಕು ಅಂತ ನಾನು ಒತ್ತಾಯಿಸ್ತಾರೆ ಸರ್ ಅವರು ಎಲ್ಲದಕ್ಕೂ ನಮ್ಮ ಮೇಲೆ ಬೆರಳು ತೋರಿಸ್ತಾ ಇದ್ದಾರೆ ಒಳ್ಳೆಯದಕ್ಕೆಲ್ಲ ಅವರು ಅಂತ ಹೇಳ್ತಾರೆ ಅವ್ರು ಮಾಡಿದ ತೀರ್ಮಾನಗಳನ್ನು ನಾವು ತೀರ್ ತೀರಿಸಿದ್ದೀವಿ ಅದು ಮರಿಬಾರ್ದು ಸರ್ಕಾರ ನಿರಂತರ ಪಕ್ಷಗಳು ಅಧಿಕಾರ ಬರ್ಬೋದು ಹೋಗ್ಬೋದು ಈ ರೀತಿಯಲ್ಲಿ ನಮ್ಮ ಕಡೆ ಬೆರಡು ತೋರಿಸೋದಿಲ್ಲ ಆಗಲಪ್ಪ ನಾವು ಕೆಟ್ಟದ್ದು ಮಾಡಿದ್ವಿ ಜನ ನಮ್ಮನ್ನು ಸೋಲ್ಸಿದ್ದಾರೆ ನೀವು ಒಳ್ಳೇದು ಮಾಡ್ತೀನಿ ಅಂತ ಬಂದಿದ್ದೀರಲ್ಲ ಒಳ್ಳೇದು ಮಾಡಬೇಕಲ್ಲ ನೀವು ಸರ್ಗೆ ನೌಕರರಿಗೆ ಹೇಳಿದಿರಲ್ಲ ನೀವೇ ಹೇಳಿದ್ದು ಎಲ್ಲ ಕೊಡ್ತೀವಿ ಅಂತೇಳಿ ಹೇಳಿ ಯಾಕೆ ಕೊಡಬಾರ್ದು ಈಗ ಹಣ ಇಲ್ವ ನಿಮ್ಮ ಹತ್ರ ತುಂಬಿ ತುಳುಕ್ತಾ ಇದೆ ಖಜಾನೆ ಅಂತೇಳಿ ಹೇಳಿ ಬೊಬ್ಬೆ ಹೊಡಿತೀರಿ ನೀವು ಈಗಿಲ್ಲ ಅನ್ನೋದು ಹೇಗೆ ಹುಡಿದಂತೆ ನಡೆದಿದ್ದೀವಿ ಅಂತೇಳಿ ಹೇಳಿ ಗ್ಯಾರಂಟಿಗಳು ಬಸ್ ಫ್ರೀ ಅಂತೇಳಿ ಹೇಳಿ ಹೇಳಿದಂಥವ್ರು ಎಲ್ರಿಗೂ ಫ್ರೀ ಮಾಡಿ ಹಾಕಿದವರು ಈಗ ಬಸ್ಸಿನ ಚಾಲಕರಿಗೆ ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಯಾರಿಗೆ ಕೇಳ್ತಾರೆ ಸರ್ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಸಮಸ್ಯೆ ಆಗಿದೆ ಭಾಳ ಸಮಸ್ಯೆ ರೀ ಬಸ್ಸಿನ ನಂಬಿಕೊಂಡೆ ಕಾಲೇಜಿಗೆ ಸೇರಿದ್ರು ಮಕ್ಕಳು ಶಾಲೆಗೆ ಸೇರಿದ್ರು ಇವತ್ತು ಬೆಳಗ್ಗೆಯಿಂದ ಇಲ್ಲ ಒಂಥರ ಅನಧಿಕೃತ ರಜೆ ಘೋಷಣೆ ಆಗಿದೆ ರಾಜ್ಯದಲ್ಲಿ ಎಲ್ಲಿ ಸರ್ ಎಷ್ಟು ಕೋಟಿ ಜನ ತಿರುಗ್ತಾ ಇದ್ದಾರೆ ಒಂದು ಕೋಟಿ ಕೋಟಿ ಜನ ಬಸ್ಗಳಲ್ಲಿ ತಿರುಗ್ತಾ ಇದ್ದಾರೆ ಅವ್ರಿಗೆ ಯಾವ ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ತಾರೆ ಹೇಳಿ ಪ್ರೈವೇಟ್ ವೆಹಿಕಲ್ ಈಗ ಓಡಾಡ್ತಾ ಇದ್ದಾರೆ ಈಗ ಹೇಳ್ತಾರಲ್ಲ ನೂರಿದ್ದಲ್ಲಿ ನೂರೈವತ್ತು ರೂಪಾಯಿ ತೆರಬೇಕು ಯಾರು ತರೋದು ದಂಡ ಯಾಕೆ ಮಾಡಿಸ್ತೀರಿ ಜನಕ್ಕೆ ಸರ್ ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖತನದ್ದು ಅವರು ದೇಶದ ಚುನಾವಣಾ ಕಮಿಷನನ್ನು ನಗೆಪಾಟ್ಲು ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ ಇದೊಂದು ದೇಶದ್ರೋಹಿತನ ಅಂತ ನಾನು ಭಾವಿಸ್ತೇನೆ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂಥ ಕೆಲಸ ರಾಜೀವ್ ಗಾಂಧಿಯವ್ರ ಕಡೆಯಿಂದ ಪದೇ ಪದೇ ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ ಏನೋ ಆದರೆ ಯಾರು ಜವಾಬ್ದಾರರು ಹೊಣೆಗಾರರು ಯಾರು ನಿಮ್ಮದೇ ಸರ್ಕಾರ ಇದೆ ನಿಮ್ಮದೇ ನೌಕರರು ಮಾಡಿರ್ತಕ್ಕಂಥ ಮತ ಇದು ಮತ ಅವ ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ನಲ್ಲಿ ತಪ್ಪಾಗಿದ್ದರೆ ನೀವು ನೀವು ಮೂರ್ಖತನ ನೀವು ಜನರ ಕ್ಷಮೆ ಕೇಳಬೇಕಲ್ಲ ರಾಹುಲ್ ಗಾಂಧಿ ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಏನು ಅರ್ಥ ಇದು ಯಾತಿಗೆ ಹೀಗೆ ಮಾಡಲಿಕ್ಕೆ ಹೊರಟಿದ್ದೀರಿ ಇವಾಗ ನಿನ್ನೆ ಸುಪ್ರೀಂ ಕೋರ್ಟ್ ಉಗುದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿ ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತ ಹೇಳಿ ಸಂಶಯ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್ ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಿ ಅವರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೆಯದು ಅಂತ ಹೇಳಿ ನನಗನ್ಸುತ್ತೆ ಅವರು ಬಾಯಿ ಬಿಟ್ಟರೆ ಹಿಂಗಿದ್ದೇನಾದ್ರೂ ಒಂದು ಹಗರಣ ಮಾಡ್ತಾರೆ ಸರ್ ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೆಸಬೇಕು ಅಂತೇಳಿ ಹೇಳಿದ್ದಾರೆ ಬಂದಿದೆ ಇವತ್ತು ಸಾರಿಗೆ ನೌಕರರ ಮುಷ್ಕರ ನಡೀತಾ ಇದೆ ನಿನ್ನೆ ರಾತ್ರಿಯಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ ಸರ್ಕಾರ ಮಾತುಕತೆ ನಡೆಸೋದರಲ್ಲಿ ವಿಫಲ ಆಗಿದೆ ಖಂಡಿತವಾಗೂ ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಇದೇ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಮೇಲೆ ಎಸ್ಮಾ ಹಾಕ್ತೀನಿ ಡಿಸ್ಮಿಸ್ ಮಾಡ್ತೀನಿ ಅಂತ ಹೆದರ್ಸ್ತೀಯಲ್ಲಪ್ಪ ನಿನ್ನ ಕುರ್ಚಿ ಎಷ್ಟು ಶಾಶ್ವತ ಅಂತ ತಿಳ್ಕೊಂಡಿದೀಯಾ ಅಂತೇಳಿ ಹೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದರು ಈಗ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನೀವು ಎಷ್ಟು ದಿನ ಇದೆ ಅಂತ ತಿಳ್ಕೊಂಡಿದ್ದೀರಿ ಇಷ್ಟು ಬಾಕಿ ಉಳಿಸ್ಕೊಂಡು ನಾವು ಫ್ರೀ ಕೊಡ್ತೀನಿ ಅಂತೇಳಿ ಹೇಳಿ ನೌಕರರಿಗೆ ಸಂಬಳ ಇಲ್ಲ ಮಾಡ್ತಾ ಇದ್ದೀರಲ್ಲ ನೀವೆಲ್ಲಿಗೆ ತಗೊಂಡೋಗಿ ಇದ್ದೀರಿ ಅವ್ರನ್ನ ಶ್ರಮಜೀವಿಗಳವರು ಕರೆದು ಮಾತಾಡಬೇಕು ಎಲ್ಲದೂ ಅವ್ರು ಹೇಳಿದ್ದನ್ನ ಕೊಡಬೇಕು ಅಂತ ಹೇಳಿ ಅಲ್ಲ ಸಾಧ್ಯವಾದಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತಾಡಿ ಬಗೆಹರಿಸುವಂಥ ಕೆಲಸ ನೀವು ಮಾಡಬೇಕು ಇದು ಬಿಟ್ಟು ಏನೋ ಹಂಬಕ್ಕೆ ಮಾಡಿದ್ರೆ ಅನುಭವಿಸುವಂಥವ್ರು ಪ್ರಯಾಣಿಕರು ಇವತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗಿದೆ ಈ ನಿಟ್ಟಿನಲ್ಲಿ ಖಾಸಗಿ ಬಸ್ನವರು ಖಾಸಗಿ ವಾಹನದವರು ಹಣ ಮಾಡ್ತಾ ಇದ್ದಾರೆ ಎಕ್ಸ್ಪ್ಲಾಯಿಟ್ ಮಾಡ್ತಾ ಇದ್ದಾರೆ ನಾವು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ನೂರು ರೂಪಾಯಿ ತೊಗೊಳ್ಳೋದ್ರ ಕಡೆ ಇನ್ನೂರು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ನೂರೈದು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಜನಸಾಮಾನ್ಯರ ಹಣ ಈ ರೀತಿ ಬಸ್ಸಿಗೆ ಹೋಗೋರು ಯಾರು ಈಗ ಎಲ್ಲರೂ ಸಾಮಾನ್ಯ ಜನ ಬಡವರು ಅವ್ರ ಹಣ ಈ ರೀತಿ ವ್ಯರ್ಥ ಖರ್ಚಾಗೋದ್ರ ಬದಲಿಗೆ ಸರಿಯಾದಂಥ ರೀತಿಯಲ್ಲಿ ಕರೆದು ನೆಗೋಸಿಯೇಷನ್ ಮಾಡಬೇಕು ಅಂತ ನಾನು ಓದ್ತಾಯಿಸ್ತಾರೆ ಸರ್ ಅವರು ಎಲ್ಲದಕ್ಕೂ ನಮ್ಮ ಮೇಲೆ ಬೆರಳು ತೋರಿಸ್ತಾ ಇದ್ದಾರೆ ಒಳ್ಳೆಯದಕ್ಕೆಲ್ಲ ಅವರು ಅಂತ ಹೇಳ್ತಾರೆ ಅವ್ರು ಮಾಡಿದ ತೀರ್ಮಾನಗಳನ್ನು ನಾವು ತೀರ್ ತೀರಿಸಿದ್ದೀವಿ ಅದು ಮರಿಬಾರ್ದು ಸರ್ಕಾರ ನಿರಂತರ ಪಕ್ಷಗಳು ಅಧಿಕಾರ ಬರ್ಬೋದು ಹೋಗ್ಬೋದು ಈ ರೀತಿಯಲ್ಲಿ ನಮ್ಮ ಕಡೆ ಬೆರಳು ತೋರಿಸೋದಿಲ್ಲ ಆಗ್ಲಪ್ಪ ನಾವು ಕೆಟ್ಟದ್ದು ಮಾಡಿದ್ವಿ ಜನ ನಮ್ಮನ್ನು ಸೋಲಿಸಿದ್ದಾರೆ ನೀವು ಒಳ್ಳೇದು ಮಾಡ್ತೀನಿ ಅಂತ ಬಂದಿದ್ದೀರಲ್ಲ ಒಳ್ಳೇದು ಮಾಡಬೇಕಲ್ಲ ನೀವು ಸರ್ಗೆ ನೌಕರರಿಗೆ ಹೇಳಿದ್ರಲ್ಲ ನೀವೇ ಹೇಳಿದ್ದು ಎಲ್ಲ ಕೊಡ್ತೀವಿ ಅಂತೇಳಿ ಹೇಳಿ ಯಾಕೆ ಕೊಡಬಾರ್ದು ಈಗ ಹಣ ಇಲ್ವಾ ನಿಮ್ಮ ಹತ್ರ ತುಂಬಿ ತುಳುಕ್ತಾ ಇದೆ ಖಜಾನೆ ಅಂತೇಳಿ ಹೇಳಿ ಬೊಬ್ಬೆ ಹೊಡಿತೀರಿ ನೀವು ಈಗಿಲ್ಲ ಅನ್ನೋದು ಹೇಗೆ ನುಡಿದಂತೆ ನಡೆದಿದ್ದೀವಿ ಅಂತೇಳಿ ಹೇಳಿ ಗ್ಯಾರಂಟಿಗಳು ಬಸ್ ಫ್ರೀ ಅಂತೇಳಿ ಹೇಳಿ ಹೇಳಿದಂಥವ್ರು ಎಲ್ರಿಗೂ ಫ್ರೀ ಮಾಡಿ ಹಾಕಿದವರು ಈಗ ಬಸ್ಸಿನ ಚಾಲಕರಿಗೆ ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಯಾರೇ ಕೇಳ್ತಾರೆ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಸಮಸ್ಯೆ ಆಗಿದೆ ಭಾಳ ಸಮಸ್ಯೆ ರೀಬು ಬಸ್ಸಿನ ನಂಬ್ಕೊಂಡೆ ಕಾಲೇಜಿಗೆ ಸೇರಿದ್ರು ಮಕ್ಕಳು ಶಾಲೆಗೆ ಸೇರಿದ್ರು ಇವತ್ತು ಬೆಳಗ್ಗೆಯಿಂದ ಇಲ್ಲ ಒಂಥರ ಅನಧಿಕೃತ ರಜೆ ಘೋಷಣೆ ಆಗಿದೆ ರಾಜ್ಯದಲ್ಲಿ ಸರ್ಕಾರ ಈಗ ಏನು ಹೇಳ್ತಾ ಇದೆ ಅಂತಂದ್ರೆ ನಾವು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೊಂಡೇನೆ ಜನರಿಗೆ ವ್ಯವಸ್ಥೆ ಮಾಡ್ತೀವಿ ಎಲ್ಲಿ ಸರ್ ಎಷ್ಟು ಕೋಟಿ ಜನ ತಿರುಗ್ತಾ ಇದ್ದಾರೆ ಒಂದು ದಿವಸಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಜನ ಬಸ್ಗಳಲ್ಲಿ ತಿರುಗ್ತಾ ಇದ್ದಾರೆ ಅವ್ರಿಗೆ ಯಾವ ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ತಾರೆ ಹೇಳಿ ಪ್ರೈವೇಟ್ ವೆಹಿಕಲ್ ಈಗ ಓಡಾಡ್ತಾ ಇದ್ದಾರೆ ಈಗ ಹೇಳ್ತಾರಲ್ಲ ನೂರಿದ್ದಲ್ಲಿ ನೂರೈವತ್ತು ರೂಪಾಯಿ ತೆರಬೇಕು ಯಾರು ತರೋದು ದಂಡ ಯಾಕೆ ಮಾಡಿಸ್ತೀರಿ ಜನಕ್ಕೆ ಸರ್ ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖತನದ್ದು ಅವರು ದೇಶದ ಚುನಾವಣಾ ಕಮಿಷನನ್ನು ನಗೆಪಾಟ್ಲು ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ ಇದೊಂದು ದೇಶದ್ರೋಹಿ ತನ ಅಂತ ನಾನು ಭಾವಿಸ್ತೇನೆ ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂಥ ಕೆಲಸ ರಾಜೀವ್ ಗಾಂಧಿಯವ್ರ ಕಡೆಯಿಂದ ಪದೇ ಪದೇ ನಡೀತಾ ಇದೆ ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ ಏನೋ ಆದರೆ ಯಾರು ಜವಾಬ್ದಾರರು ಹೊಣೆಗಾರರು ಯಾರು ನಿಮ್ಮದೇ ಸರ್ಕಾರ ಇದೆ ನಿಮ್ಮದೇ ನೌಕರರು ಮಾಡಿರ್ತಕ್ಕಂಥ ಮತ ಇದು ಮತ ಅವ ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ನಲ್ಲಿ ತಪ್ಪಾಗಿದ್ದರೆ ನೀವು ನೀವು ಮೂರ್ಖತನ ನೀವು ಜನರ ಕ್ಷಮೆ ಕೇಳಬೇಕಲ್ಲ ರಾಹುಲ್ ಗಾಂಧಿ ಅವರು ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಏನು ಅರ್ಥ ಇದು ಯಾತಕ್ಕೆ ಹೀಗೆ ಮಾಡಲಿಕ್ಕೆ ಹೊರಟಿದ್ದೀರಿ ಇವಾಗ ನಿನ್ನೆ ಸುಪ್ರೀಂ ಕೋರ್ಟ್ ಉಗುದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿ ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತೇಳಿ ಹೇಳಿ ಸಂಶಯ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್ ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಿ ಅವರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೆಯದು ಅಂತ ಹೇಳಿ ನನಗನ್ಸುತ್ತೆ ಅವರು ಬಾಯಿ ಬಿಟ್ಟರೆ ಹಿಂಗಿದ್ದೇನಾದ್ರು ಒಂದು ಹಗರಣ ಮಾಡ್ತಾರೆ ಸರ್ ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೆಸಬೇಕು ಅಂತೇಳಿ ಹೇಳಿ ಹೇಳಿದ್ದಾರೆ ಬಂದಿದ್ದಾರೆ